ಹಾಗೂ ಜನ ಹಾಗೂ ನಾಗರಿಕರ ಎಲ್ಲ ಅಪೇಕ್ಷೆಯಂತೆ ನಿರಂತರವಾಗಿ ಇಲಾಖೆ ಯೋಜನೆಗಳ ಅನುಷ್ಠಾನದ ಜೊತೆಗೆ ಅತ್ಯಂತ ಮೌಲ್ಯಯುತವಾದಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ವಿ. ಅದರ ಭಾಗವಾಗಿಯೇ ತಾವು ಕೂಡ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಇತ್ತೀಚೆಗೆ ಮಾಡಿದ್ದೀರಾ. ಸೊ ಅದರ ಸರಣಿ ಮುಂದುವರೆದಂತೆ ಇವತ್ತು ತಮಗೆ ನಾವೆಲ್ಲ ಕರೆದಿರೋ ಅಂಥದ್ದು, ಅನೇಕ ವರ್ಷಗಳಿಂದ ನಾವು ಒಂದು ಫಲಪುಷ್ಪ ಪ್ರದರ್ಶನ ಅಂತೇಳಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತೆ ನಮ್ಮ ಜಿಲ್ಲಾ ತೋಟಗಾರಿಕಾ ಸಂಘ, ತೋಟಗಾರಿಕಾ ಇಲಾಖೆ ಹಾಗೂ ಎಲ್ಲ ಇಲಾಖೆಗಳು ಈ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ವಿ. ಮಾನ್ಯ ಉಸ್ತುವಾರಿ ಸಚಿವರು ಕಳೆದ ಬಾರಿ ಅದನ್ನ ಬಹಳ ನೀವು ಸೀರಿಯಸ್ ಆಗಿ ತಗೋಬೇಕು, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಒಂದು ಎಕ್ಸಿಬಿಷನ್ ತರ ಮಾಡದೆ, ಅದಕ್ಕೆ ಒಂದು ಎಕ್ಸಿಬಿಷನ್ ಅಂದ ತಕ್ಷಣ ಅದು ಫಲಪುಷ್ಪದ ಜೊತೆ ಜ್ಞಾನದ ಒಂದು ಎಕ್ಸಿಬಿಷನ್ ಕೂಡ ಆಗಬೇಕು. ಎಲ್ಲ ವರ್ಗದವರಿಗೆ, ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರಿಂದ ಹಿಡಿದು ವಯಸ್ಕರಿಗೆ, ವರ್ಕಿಂಗ್ ಪಾಪ್ಯುಲೇಷನ್ಗೆ, ಮಹಿಳೆಯರಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಆಕರ್ಷಕವಾಗಿ ಮಾಹಿತಿಯನ್ನು ಒದಗಿಸುವಂತ ಒಂದು ಜ್ಞಾನ ಮೇಳ ಆಗಬೇಕು, ಫಲಪುಷ್ಪ ಮೇಳ ಆಗಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದರ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಒಂದು ಪ್ರಯತ್ನ ಮಾಡಿದ್ವಿ. ಕಳೆದ ಬಾರಿ ಇದ್ದಂಥ ಸಣ್ಣ ಪುಟ್ಟ ಓರೆ ಕೋರೆಗಳನ್ನೆಲ್ಲ ತಿದ್ಕೊಂಡು ಈ ವರ್ಷ ಇನ್ನೂ ಆಕರ್ಷಕವಾಗಿ ಇನ್ನೂ ಆಕರ್ಷಕವಾಗಿ ಇನ್ನೂ ವೈವಿಧ್ಯಮಯವಾಗಿ ಮತ್ತು ಬಹಳ ಮೌಲ್ಯಯುತವಾಗಿ, ಅದರಲ್ಲೂ ಕೂಡ ತಮಗೆ ಗೊತ್ತಿದೆ, ನಮ್ಮ ಭವಿಷ್ಯನೇ ನಮ್ಮ ಮಕ್ಕಳು.
ಚೇರ್ ಇಲ್ಲಿ ಕೇಳಿ ಎರಡು ಎರಡು ಚೇರ್ ಇಲ್ಲಿ ಕೇಳಿ ರೇಣು ಹಿಂದೆ ಬನ್ನಿ.
ಹಾಗಾಗಿ ಯುವಕರು ಮತ್ತು ಮಕ್ಕಳಿಗೆ ಹೆಚ್ಚು ಅವರಿಗೆ ಜ್ಞಾನ ಕೊಡುವಂಥ ರೀತಿನಲ್ಲಿ ನಾವು ಈ ವರ್ಷ ಅತ್ಯಂತ ಆಕರ್ಷಕವಾದಂಥ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಿದ್ದೇವೆ.
ಒಂಚೂರು ಇಲ್ಲಿ ಕೇಳಿ ಚೇರಲ್ಲಿ ರೇಣು
ಹಾಗಾಗಿ ತಮ್ಮ ಜೊತೆ ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಬೇಕು ಅನ್ನೋ ಉದ್ದೇಶನೂ ಕೂಡ ಅದೇನೆ. ತಾವೆಲ್ಲರೂ ಕೂಡ ತಮ್ಮ ಮೂಲಕ ನಾವು ಪ್ರತಿ ಜಿಲ್ಲೆಯ ಪ್ರತಿ ಮನೆಗೆ ತಲುಪಬೇಕು. ಪ್ರತಿಯೊಬ್ಬರೂ ಕೂಡ ಸಮ್ಮಿಲನದ ಕಾರ್ಯಕ್ರಮ ಇದು, ಪ್ರದರ್ಶನ ಇದು, ಫಲಪುಷ್ಪ ಪ್ರದರ್ಶನ, ಅದೆಲ್ಲ ಏನೇನಿದೆ ನಾನು ಹೇಳ್ತೀನಿ. ಸೊ ನಿಮ್ಮ ಮೂಲಕ ನಾನು ನಿಮ್ಗೆಲ್ಲ ವಿನಂತಿ ಮಾಡ್ಕೊಳ್ಳೋದು, ತಾವು ವ್ಯಾಪಕವಾಗಿ ಇದಕ್ ಇದ್ರ ಬಗ್ಗೆ ನಾಗರಿಕರಿಗೆ, ಜನರಿಗೆ, ಪೋಷಕರಿಗೆ ವ್ಯಾಪಕವಾಗಿ ಒಂದು ಮಾಹಿತಿಯನ್ನು ಕೊಡೋದ್ರ ಮೂಲಕ, ಅದರಲ್ಲೂ ಕೂಡ ತಾವು ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ, ಯುವಕರನ್ನ ಅವರು ದೇಶ ಕಟ್ಟೋ ರೀತಿ ಆಗ್ಬೇಕು, ಸದೃಢ ಪ್ರಜೆಗಳಾಗಬೇಕು, ಸಂಸ್ಕಾರವಂತರಾಗಬೇಕು ಅಂದ್ರೆ ಅದಕ್ಕೆ ಇಲ್ಲಿ ಅವ್ರಿಗೆ ಗೊತ್ತಿಲ್ದಲೇ ತಗೊಳಕ್ಕೆ ಎಲ್ಲ ಅಂಶಗಳು ಇಲ್ಲಿ ಇರ್ತವೆ. ಸೊ ಹಾಗಾಗಿ ಆ ಎಲ್ಲ ಅಂಶಗಳಿರೋದ್ರಿಂದ ತಾವು ವ್ಯಾಪಕವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ತಮ್ಮ ಮೂಲಕ ಎಲ್ಲ ಮನೆ ಮನೆಗಳಿಗೆ ಇದು ತಲುಪಲಿ ಅನ್ನೋ ಒಂದು ಆಶಾಭಾವನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಸರ್ ಸರ್
ಸಪರೇಟ್ ಸ್ಪೇಸ್ ಮಾಡಿ ನನ್ಗನ್ಸೋದು ನೀವು ಇನ್ನೊಂದು ಸ್ವಲ್ಪ
ಈಗ ಮಾಡಿದ್ದಾರೆ ಸರ್.
ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಒಳಗಡೆ.
ಮಾತಾಡಿದ್ರೆ ಅದೆಲ್ಲ ರೆಕಾರ್ಡ್ ಆಗ್ತೈತೆ.
ಇಲ್ಲಿ ಪ್ರೆಸ್ ಮೀಟ್.
ಎಲ್ಲ ಇವು ನಂಬರ್ಸ್ ನಮ್ಮ ಡಿ ಡಿ ಅವರು. ಏನ್ ಕಲರ್ ಇದು? ಇದೆಲ್ಲ ಬೇರೆ ಬೇರೆ ಪಾಲಿನೇಟ್ ಮಾಡಿ ಬೇರೆ ಬೇರೆ ಕಲರ್ಸ್ ತರಿಸ್ತಾರೆ.